Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. 3ನೇ ತಾರೀಕು ಮೇ 2024 ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು ಅಂತ ನೋಡೋಣ. ಯಾಕೆ ಅಂತ ಹೇಳಿದ್ರೆ 3ನೇ ತಾರೀಕು ಮೇ 2024 ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಅದಕ್ಕೆ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬನ್ನಿ, 3ನೇ ತಾರೀಕು ಏನಾಯಿತು, ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಇಳಿಕೆ ಆಯಿತು, ಸುಮಾರು ಪಾಯಿಂಟ್ಸ್ ಅಷ್ಟು ಇಳಿಕೆ ಆಗಿತ್ತು, ಅದನ್ನು ನೋಡೋಣ. ಹಾಗೆ ಅಡಾನಿ ವಿಲ್ಮರ್ ಅವರು Q4 quarters results ಬಂದಿದೆ, ಒಂದು 157 ಕೋಟಿಯಷ್ಟು ಲಾಭ ಆಗಿದೆ. ಹಾಗೆ JNK India Limited IPO ಬಗ್ಗೆನೂ ಮಾತಾಡಿದ್ವಿ, ಅದೂ ಒಂದು ಒಳ್ಳೆ ಲಾಭ ಮಾಡಿದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. Nifty 50 ಕ್ಲೋಸ್ ಆಗಬೇಕಾದ್ರೆ ಸುಮಾರು 22,475.85ಕ್ಕೆ ಕ್ಲೋಸ್ ಆಯಿತು, ಅಂದರೆ ಸುಮಾರು 172 ಪಾಯಿಂಟ್ ಅಷ್ಟು ಇಳಿದಿದೆ 3ನೇ ತಾರೀಕು ಮೇ ಅಂದು. ಹಾಗೆ BSE Sensex ನೋಡಬೇಕಾದ್ರೆ ಕ್ಲೋಸ್ ಆಗಬೇಕಾದ್ರೆ ಸುಮಾರು 73,878.15ಕ್ಕೆ ಇದು ಕ್ಲೋಸ್ ಆಗಿದೆ, ಅಂದರೆ ಸುಮಾರು 732.96 ಅಷ್ಟು ಇಳಿಕೆ ಆಗಿದೆ. ಹಾಗೆ ಟ್ರೆಂಡಿಂಗ್ ಸ್ಟಾಕ್ಗಳು ಅಥವಾ ಶೇರ್ಗಳು ಅಂತ ಹೇಳಿದ್ರೆ IRFC ಸುಮಾರು ಇದರಲ್ಲಿ ಒಂದು 2 ರೂಪಾಯಿ ಅಷ್ಟು ಇಳಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಹಾಗೆ JNK ಇಂಡಿಯಾದಲ್ಲಿ ನೋಡೋದಾದರೆ ಪ್ರತಿಯೊಂದು ಶೇರಲ್ಲಿ ಸುಮಾರು 25 ಪೈಸಾ ಅಷ್ಟು ಏರಿಕೆ ಆಗಿದೆ. ಹಾಗೆ ಕೋಟಕ್ ಬ್ಯಾಂಕಲ್ಲಿ ನೋಡೋದಾದರೆ ಸುಮಾರು 29 ರೂಪಾಯಿ ಅಷ್ಟು ಇಳಿಕೆ ಆಗಿದೆ ಹತ್ತತ್ರ. ಆಮೇಲೆ ಇದು ಕೋಟಕ್ ಬ್ಯಾಂಕಿಗೆ ಒಂದು RBIದು ರೆಸ್ಟ್ರಿಕ್ಷನ್ಸ್ ಆಗಿದೆ, ಹಾಗೆ ಅದರಿಂದ ಇದಕ್ಕೆ ತುಂಬಾ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಯಾರ್ಯಾರು ಹೂಡಿಕೆ ಮಾಡಿದರು ಇನ್ವೆಸ್ಟರ್ಸ್, ದೊಡ್ಡ ದೊಡ್ಡ ಇನ್ವೆಸ್ಟರ್ಸು ಇದರಿಂದ ಸ್ವಲ್ಪ ದೂರ ಸರಿಯೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಹಾಗೆ ಎಸ್ ಬ್ಯಾಂಕ್ನಲ್ಲಿ ನೋಡೋದಾದರೆ ಸುಮಾರು ಪ್ರತಿಯೊಂದು ಶೇರಲ್ಲಿ ಒಂದು ಹತ್ತತ್ರ ಒಂದು 2% ಅಂದರೆ ಒಂದು 50 ಪೈಸಾ ಅಷ್ಟು ಇಳಿಕೆ ಆಗಿದೆ. ಹಾಗೆ ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ ನೋಡೋದಾದರೆ ಸುಮಾರು 1 ರೂಪಾಯಿ 75 ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಇಳಿಕೆ ಆಗಿದೆ. ಹಾಗೆ Nifty 50ನಲ್ಲಿ ಟಾಪ್ ಗೇನರ್ಸ್ಗಳು ಯಾರು ಅಂತ ಹೇಳಿದ್ರೆ ಕೋಲ್ ಇಂಡಿಯಾ, ಇದರಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ 20 ರೂಪಾಯಿ 70 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಗ್ರಾಸಿಮ್ ಇಂಡಸ್ಟ್ರೀಸ್ನಲ್ಲಿ ಸುಮಾರು 44 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ONGCನಲ್ಲಿ ಸುಮಾರು 3 ರೂಪಾಯಿ 30 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ನಲ್ಲಿ ಸುಮಾರು 62 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಿಂಡಾಲ್ಕೋ ಇಂಡಸ್ಟ್ರೀಸ್ನಲ್ಲಿ ಪ್ರತಿಯೊಂದು ಶೇರಲ್ಲಿ ಸುಮಾರು 5 ರೂಪಾಯಿ 65 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಅಪೋಲೋ ಹಾಸ್ಪಿಟಲ್ಸ್ನಲ್ಲಿ ಸುಮಾರು 51 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಬಜಾಜ್ ಫಿನ್ಸರ್ವ್ನಲ್ಲಿ ಸುಮಾರು 11 ರೂಪಾಯಿ 85 ಪೈಸೆ ಅಷ್ಟು ಏರಿಕೆ ಆಗಿದೆ. ಇದ್ರ ಮೇಲೆ ಒಂದು ರೆಸ್ಟ್ರಿಕ್ಷನ್ಸ್ ಇದ್ದು ಅದ್ರ ಮೇಲೆ ತೆಗೆದ ಮೇಲೆ ಇದು ಸ್ವಲ್ಪ ಏರಿಕೆ ಆಗಿದೆ ಬಜಾಜ್ ಫಿನ್ಸರ್ವ್. ಹಾಗೆ ಬೇರೆ ಕಂಪ್ನಿಗಳಂದರೆ Mahindra and Mahindra, Cipla, Tata Consumer Products, Shriram Finance Limited, ICICI Bank, State Bank of India, ಇನ್ಫೋಸಿಸ್ನಲ್ಲಿ ಏರಿಕೆಯಾಗಿದೆ. ಹಾಗೆ ಅಡಾನಿ ವಿಲ್ಮರ್ ಬಗ್ಗೆ ಹೇಳೋದಾದರೆ ಅಡಾನಿ ವಿಲ್ಮರ್ Q4 results ಬಂದಿದೆ. ಅಂದರೆ ಸುಮಾರು ಜನವರಿಯಿಂದ ಮಾರ್ಚ್ ತನಕ 2024ರಲ್ಲಿ ಈ ಕಂಪನಿ ಹೇಳ್ಕೊಂಡಿರೋ ಪ್ರಕಾರ, ರಿಲೀಸ್ ಮಾಡಿರೋ ಪ್ರಕಾರ 157 ಕೋಟಿ ರೂಪಾಯಿಯಷ್ಟು ಈ ಕಂಪ್ನಿಗೆ ಲಾಭ ಬಂದಿದೆ ಅಂತೆ. ಹಾಗೆ ಇನ್ನೊಂದು ನೋಡೋದಾದರೆ Adani Ports and SEZ special economic zone, ಇದರಲ್ಲಿ ಜನವರಿಯಿಂದ ಸುಮಾರು ಮಾರ್ಚ್ 2024, ಜನವರಿ 2024ರಿಂದ ಮಾರ್ಚ್ 2024 Q4 results ಅಂತ ಏನು ಹೇಳ್ತೀವಿ, Q4 ರಿಸಲ್ಟ್ಸ್ನಲ್ಲಿ ಸುಮಾರು 2040 ಕೋಟಿಯಷ್ಟು ಲಾಭ ಮಾಡಿದೆ. ಇದು ತುಂಬ ಚೆನ್ನಾಗಿ ಲಾಭ ಮಾಡಿದೆ. ಹಾಗೆ ಇತ್ತೀಚೆಗೆ ಒಂದು ನ್ಯೂಸ್ ಬಂದಿದೆ, ಫಿಲಿಪೀನ್ಸ್ನಲ್ಲೂ ಇವರು ಪೋರ್ಟ್ಸ್ ಮಾಡ್ತಾ ಇದ್ದಾರೆ ಅಂತ. ಮುಂದೆ ಏನಾಗುತ್ತೋ ನೋಡಬೇಕು. ಇದು ಒಂದು ಒಳ್ಳೆಯ ಲಾಭ ಮಾಡಿಕೊಟ್ಟಿರೋ ಒಂದು ಕಂಪನಿ ಅಂತ ಹೇಳ್ಬೋದು. Adani Ports and SEZ shares ನೋಡೋದಾದರೆ ಸುಮಾರು 2007ರಲ್ಲಿ ನೋಡೋದಾದರೆ 185 ರೂಪಾಯಿ ಅಷ್ಟು ಟ್ರೇಡ್ ಇತ್ತು. ಇವಾಗ ಇದು ಸುಮಾರು ಮೇ 3ನೇ ತಾರೀಕು ಕ್ಲೋಸ್ ಆಗಬೇಕಾದ್ರೆ ಸುಮಾರು 1317 ರೂಪಾಯಿಗೆ ಇದು ಕ್ಲೋಸ್ ಆಗಿದೆ. ಅಂದರೆ 600ಕ್ಕಿಂತ ಜಾಸ್ತಿ ಪರ್ಸೆಂಟೇಜಷ್ಟು ಇದು ರಿಟರ್ನ್ಸು ಕೊಟ್ಟಿದೆ ಹೂಡಿಕೆದಾರರಿಗೆ. ಹಾಗೆ JNK India limited ನೋಡೋದಾದರೆ ಲಾಭ ಎಷ್ಟು ಬಂತು ಅಂತ, ಇದು IPO close ಆಗಿದ್ದು 25ನೇ ತಾರೀಕು IPO close ಆಗಿತ್ತು. ಇದು IPOದಲ್ಲಿ 415 ರೂಪಾಯಿಗೆ ಸಿಕ್ಕಿದ್ದು. ಇದಕ್ಕೇನು ತುಂಬ ಜಾಸ್ತಿ ಜನ ಸಬ್ಸ್ಕ್ರಿಪ್ಷನ್ ಅಪ್ಲೈ ಮಾಡಿರಲಿಲ್ಲ. ರಿಟೇಲ್ ಕ್ಯಾಟಗರಿನಲ್ಲಿ ನೋಡೋದಾದರೆ ಒಂದು 4% ಅಷ್ಟೇ ಆಗಿದ್ದು ಇದರಲ್ಲಿ. ಆದರೆ ಇದು ಕ್ಲೋಸ್ ಆಗಬೇಕಾದ್ರೆ 3ನೇ ತಾರೀಕು ಮೇನಲ್ಲಿ 2024ರಲ್ಲಿ ಕ್ಲೋಸ್ ಆಗಬೇಕಾದ್ರೆ ಸುಮಾರು ಹತ್ತತ್ರ 54% ಅಂತ ಅನ್ಕೋಬೋದು. 53.95 ಅಂದರೆ 54% ಅಷ್ಟು ಇದು ರಿಟರ್ನ್ ಕೊಟ್ಟಿದೆ. ಅಂದರೆ ಸುಮಾರು ಲೀಸ್ಟಿಂಗ್ ಆಗಬೇಕಾದ್ರೆ ಒಂದು ಒಳ್ಳೆ ಪ್ರೀಮಿಯಮಿಗೆ ಇದು ಲೀಸ್ಟ್ ಆಯಿತು ಅದೊಂದು. ಹಾಗೆ ಭಾರತ್ ಫೋರ್ಜ್ ಲಿಮಿಟೆಡ್ ಅಂತ ಇದೆ. ಈ ಭಾರತ್ ಫೋರ್ಜ್ ಲಿಮಿಟೆಡ್ನಲ್ಲಿ ಮೇ 3ನೇ ತಾರೀಕು ನೋಡೋದಾದರೆ ಸುಮಾರು ಹತ್ತತ್ರ ಒಂದು 2% ಅಷ್ಟು ಇಳಿಕೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಒಂದು ಕ್ಲಾಸ್ 8 ಟ್ರಕ್ಸ್ ಅಂತ ಆರ್ಡರ್ಸ್ ನಾರ್ತ್ ಅಮೆರಿಕದಲ್ಲಿ ಅದರದ್ದು ಶೇರ್ಸ್ಗಳು ಇಳಿದಿದೆ. ಯಾಕೆಂದರೆ ಅಲ್ಲಿ ಸ್ವಲ್ಪ ಸೇಲ್ಸ್ ಡೌನ್ ಆಗಿದೆ ಅವರಿಗೆ. ಆಮೇಲೆ ಈ ಭಾರತ್ ಫೋರ್ಜಿಗೆ ಇವರು ಸಪ್ಲೈಯರ್ ಇವರಿಗೆ ಈ ಕಂಪ್ನಿಗೆ. ಸೊ ಆ ಕಂಪ್ನಿನ ಫಾಲೋ ಮಾಡಿದ್ರೆ ಭಾರತ್ ಫೋರ್ಜಲ್ಲಿ ಏನಾಗಿದೆ ಅಂತ ಗೊತ್ತಾಗುತ್ತೆ. ಆ ಕಂಪ್ನಿನಲ್ಲಿ ಒಂದು ಒಳ್ಳೆ ಶೇರ್ಸ್ ವ್ಯಾಲ್ಯೂಸು ಏರಿಕೆ ಆಯಿತು ಅಂದರೆ ಭಾರತ್ ಫೋರ್ಜಲ್ಲೂ ಏರಿಕೆ ಆಗೋ ಚಾನ್ಸಸ್ ಇದೆ. ಇದು ಸ್ವಲ್ಪ ಹೆಲ್ಪ್ ಮಾಡುತ್ತೆ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡೋರಿಗೆ ಮತ್ತು ಇಂಟ್ರಾಡೇ ಮಾಡೋರಿಗೆ. ಹಾಗೆ ಕ್ಲೋಸ್ ಆಗಬೇಕಾದ್ರೆ ನೋಡೋದಾದರೆ ಇದು ಸುಮಾರು ಮೇ 3ನೇ ತಾರೀಕು 1250 ರೂಪಾಯಿಗೆ ಇದು ಕ್ಲೋಸ್ ಆಗಿದೆ Bharat Forge Limited shares. So video ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.